ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ, ತಾಯಂದಿರಿಗೂ, ಸ್ನೇಹಿತರಿಗೂ, ತಮ್ಮೆಲ್ಲರಿಗೂ.
ನಾ ಹೋಗ್ಬಿಡ್ತೀನಿ ರೀ ಅವ್ವ. ಬೋಲೋ ಕರ್ನಾಟಕ ಮಹಾರಾಜ್ ಕಿ, ಭುವನೇಶ್ವರಿ ಮಹಾರಾಜ್ ಕಿ.
ಸಿರಿಗನ್ನಡಂ ಸಿರಿಗನ್ನಡಂ.
ಗೆಲ್ ಗೆಲ್ಗೆ.
ಹಾ, ನಿಮಗೆಲ್ಲ ಗೊತ್ತು, ಇವತ್ತ 12 ಆಗಿ ಹೋಗೈತಿ. ಇವತ್ತೇನಪ್ಪಾ ಅಂದ್ರ ನವೆಂಬರ್ 1 ತಾರೀಕ. ಏನ್ ಯಾವ ದಿವಸ ಇವತ್ತ?
ಆದ್ರೂ ಒಂದ್ ಮಾತು ಹೇಳ್ತೀನಿ ವೀರು, ಮರಿಬ್ಯಾಡ್ರಿ, ಕೇಳಿಲ್ಲ ನಾ ಹೇಳ.
ಕನ್ನಡ ರಾಜ್ಯೋತ್ಸವ.
ತಡೆ, ಪರೀಕ್ಷೆ ಮಾಡುವ ಅಣ್ಣ ಅಣ್ಣ.
ಅಣ್ಣ.
This line is totally busy. Okay. ಹಾ,
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರ ನಮ್ ಹೆಣ್ಮಕ್ಳು ಬಿಸಿ ಬಿಸಿದ ಅಡಿಗೆ ಮಾಡಿ ಹಾಕ್ಯಾರ, ಅದಕ್ಕೆ ಇಟ್ ಹುರುಪ್ನ್ಯಾಗ ಅದಾರ, ಅದಕ್ಕೆ ಶಕ್ತಿ ಬಂದೈತಲ್ಲ ನಿಮಗ.
ಏನ ಏನಾರ
ನಮ್ ಹೆಣ್ಮಕ್ಳು ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ಯಾರ, ಅನ್ನ ಸಾಂಬಾರ ರೊಟ್ಟಿ ಪಲ್ಯ ಅಂತ ಮಾಡಿ ಹಾಕ್ಯಾರ, ಅದಕ್ಕೆ.
ಅವೇ ನಾವು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಯವ್ವ?
ಏ ಅಕ್ಕ, ನಾವ್ ಏನ್ ಕೆಲ್ಸ ಮಾಡಂಗಿಲ್ಲ ಅಕ್ಕ, ಮನ್ಯಾಗೂ ಮಾಡ್ತೀವಿ, ಇವ್ರನ್ನೆಲ್ಲ ಸೇವಾ ಮಾಡ್ತೀವಿ, ಮತ್ತ ಹೊಲಕ್ ಹೋಗಿ ದುಡ್ಕೊಂಡ್ ಬರ್ತೀವಿ.
ಏಯ್, ಹೊಲಕ್ಕೆ ಹೋಗಿ ಏನ್ ದುಡಿತಿ?
ಏ ಹೊಲಕ್ ಹೋಗಿ ಕಸ ತೆಗಿತೀವಿ ನಾವು ಹೊಲ್ದಾಗ.
ಎದ್ರ ಬದುನ್ಯಾಗನ?
ಏ ಅಣ್ಣ, ನಿಮಗ್ ಗೊತ್ತೈತಿಲ್ಲ ನಾವು ಹುಲ್ ಕಿತ್ತೀವಿ ಅನ್ನೋದು?
ಏಯ್ ಏಯ್ ಅಣ್ಣ ಅನ್ಬೇಡ, ಎಲ್ಲಾರು ಅಣ್ಣ ತಮ್ಮ ಅಂದ್ರ ನಾವೇನ್ ಮಠಕ್ ಹೋಗೋದನ? ಹಂಗ ದೋಸ್ತ.
ಇಲ್ಲಿ ಕೂತವ್ರು ನಮ್ಮ ಅಣ್ಣ ತಮ್ರು.
ತಡಿ, ಪರೀಕ್ಷೆ ಮಾಡುವ ಅಣ್ಣ ಅಣ್ಣ.
ಅಣ್ಣ
This line is totally busy.
ನಮ್ಮ ತಮ್ಮಂದ್ರು
8 ದಿನ ಆತವ ಹೋದ, ಹೊಳೆ ಬಂದ ಇಲ್ಲವ.
ಕಾಕಂದ್ರು.
ಈಗ ಬತ್ತು ನೋಡ್ರಿ ಹುಲಿ. ಏನು ಅಣ್ಣ, 2000 ಲೀಟರ್ ಸಿಂಟ್ಯಾಕ್ಸ್ ಆಗೈತಲ್ಲ.
ನಮ್ಮ ಅಕ್ಕಗ್ ನೋಡಿ ನೆದರ್ ಮಾಡಕ್ ಹೋಗ್ಬೇಡ್ರಿ ಯಾರು.
ಏ ನಿಮ್ಮ ಅಪ್ಪ ನೋಡ, ಏಯ್ ನಿಮ್ಮ ಅಪ್ಪ ನೋಡ,
ಅಪ್ಪ ಇಲ್ಲಿ ನೋಡಿ ನನ್ ಮಾನ ಮರ್ಯಾದೆ ತೆಗೆಕತ್ತಾರ, ಬಾ ಇಲ್ಲಿ.
ನಿಮ್ಮ ಅಪ್ಪ ಕೈ ಮೈ ಕೊಡ. ಏಯ್
ಆ ವಿ ಕೊಡು ಪಾಪ, ಮಾತಾಡೋದು ಮಾತಾಡ್ತಿ, ಎರಡು ಒಮ್ಮೆಕ್ಲೆ ಕೊಟ್ಟು ಬಿಡ್ಬೇಕು ನೋಡಿ, ಹಂಗ ಮಾತಾಡ.
ಒಂದ್ ತೊಂದ್ರ ಒಂದ್ ಪ್ರಿಯನ ನನಗ್ ಬ್ಯಾಡಪ್ಪ.
ಅಲ್ಲ ಈಗ ಅಲ್ಲ, ಈಗಿನ ಹುಡುಗರಿಗೆ ಒಂದ ನಿಭಾಯಿಸಕ್ಕ ಆಗೋದಿಲ್ಲ, ಇನ್ ಯಾಡ ಹಾಕತೈತೇನ್ ಮಕ ನೋಡು, ಬರೇ ಬರೇ ಮೊಬೈಲ್ ಒಳಗೆ ಹಚ್ಚ.
ಏಯ್ ಏನು ಬೈ, ಅವ ಅವ ನೋಡ ನಾಲ್ಕು ನಾಲ್ಕು ಆತ ಅಣ್ಣ.
ಅಲ್ಲ ಹಾಯ್
ಒಂದ್ ಮಾಡಿ ಕೈಯಾಗ ಸಿಕ್ತ್ರ ಹಾಕೊಂಡ್ ಬುರ್ಗ ತಗೋತಾರ, ಇನ್ನು ನಾಲ್ಕು ಮಾಡಿದ್ರೆ ಲಿಂಬೆ ತೋಟಕ್ಕ ಒಯ್ತಾರ.
ಹಾಯ್, ಇಲ್ಲಿ ನೋಡಲ್ಲಿ ಏನಿದ್ರು ಬರೇ ನಿಮ್ಮ ಹುಡುಗರು ಏನಿದ್ರು ಮೊಬೈಲ್ ಒಳಗೆ ಬರೀ HD ಸಮೇತ
ಆ
ಅಕ್ಕ ಅಕ್ಕ ನಮಗ ಎಷ್ಟ್ ಚಂದ ಬೆಳೆಸಿ ಅನ್ನೋದು ಹೇಳ ಅವ್ರಿಗೆ.
ಪಿಕ್ಚರ್. ಹಾ,
ನನಗನ್ಸುತ್ತ ನೀವಿಟ್ಟು ಬೆಳ್ಳಗಿರ್ಬೇಕಾದ್ರ, ನೀ ಈ ನಮನೆ ದುಂಡ ದುಂಡಗ ರುಬ್ಬಕಲ್ಲಿದ್ದಾಗ ಇರ್ಬೇಕಾದ್ರ, ನಿಮ್ಮಪ್ಪ ನಿನಗ ದಿನ ಮುಂಜಾನೆ ಸಂಜೆಲೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಆದ್ರ ಆದ್ರೆ ಹಾ ಹಾ ಸಿ
ಮತ್ತೇನ
ಅಲ್ಲ,
ಹಾಲ ಅವಿ ಯಾಲಕ್ಕಿ ಯಾಲಕ್ಕಿ.
ಮತ್ ನಾ ಏನಂದೆ, ಹೇಳಕ್ಕೆ ಅಂದೆ, ಅటు ಸ್ಪೀಡ್ ಅಂದಿನಪ್ಪ.
ಯಾದ
ಅಲ್ಲ, ನಮ್ಮ ಅಕ್ಕ ಸಣ್ಣಕ್ಕಿದ್ದಾಗ ಕೇಸರಿ ಹಾಕೊಂಡು ಆಪಲ್ ತಿಂದು ಬೆಳೆಸಿವಿ ನಮ್ಮ ಅಕ್ಕ.
ಅವಿ ನಿಮ್ಮ ಸಣ್ಣಕ್ಕೆ ಐಕೆ.
ಆ ಇವ ನಮ್ಮ ಮಂದಿ ನೋಡಿ ನೀನು
ಹೌದು.
ಅವ ನೋಡ ಕಾಕ ಹೆದ್ರೆ ಬಿಟ್ಟ.
ಬಾಯಿಲ್ಲ. ಓಯ್ ನಮ್ಮ ಹೋದಾಳ ಬಾ. ನೋಡಲ್ಲಿ ಹೆಂಗ್ ಕುಂತಾರ ನೋಡಲ್ಲಿ ನೋಡಲ್ಲಿ ನೋಡಲ್ಲಿ.
ಯಾರ ಮೂರ್ ಮಂದಿ ಅದಾರ ಅವ್ರು.
ಟೋಪಿನ ಸೆರ್ಗಿ ಸೀರೆ ಉಟ್ಕೊಂಡು ಹೆಂಗ್ ಕುಂತಾರ ಮೂವಾರು.
ಈಗ ಇಬ್ಬತ್ತಿ ಹಚ್ಕೊಂಡಲ್ಲ ಆಕೆ ನಿಮ್ಮವ.
ಆ ಚಸ್ಮಾ ಚಸ್ಮಾ ಹಾಕೊಂಡಾಳಲ್ಲ.
ಏ ಮುಂದ ಮತ್ತ ಹಸಿರು ಸೀರೆ, ಹಿಂದ ಓ ಸಂತೂರ್ ಸಬ್ಕಾರ ಇದ್ದಂಗ ಒಂದ್ ತೊಂದ್ರ ಮೂರ್ ಫ್ರೀ.
ಆ ನಮ್ ದೊಡ್ಡವ, ನಮ್ ಸಣ್ಣವ. ಓಯ್
ಹಾ,
ಇಲ್ಲಿ ಮಗಳು ಕೊಟ್ಟಾಳ ಗುಂಡ್ ಕಲ್ಲಂಗ
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿದನ.
ಎಂ ರೆಡ್ಡಿ ಮಲ್ಲಮ್ಮಗ.
ಅಕ್ಕ, ಇಲ್ಲಿ ಬಾ ಇಲ್ಲಿ.
ಹಾ
ಯಾವತ್ತು ನನ್ನ ಪಕ್ಕ ನಿಂದಿರ್ಬೇಕ, ಬಾ ಇಲ್ಲಿ.
ಬಿಜಾಪುರ ಸಿಂದಗಿ ಅಡ್ಡಾಡೋ ಟವರಸ್ ಲಾರಿ ಆಗ್ಯದ.
ಮಮ್ಮಿ ಅಸಹ್ಯ ಮಾಡತ್ತ, ನಾ ಬಂದ್ಬಿಡ್ತೀನಿ ತವ್ರ ಮನಿಗೆ.
ನಿನಗ ಜೋಡಿ ಇಲ್ಲೇ ಐತ್ ನೋಡ.
ಅವ ನೋಡು, ಅಲ್ಲ ಅವ ನೋಡು, ಅಲ್ಲ ಹೊಡೆಯೋದು
ಅಣ್ಣ ಏನಂತನ ಗೊತ್ತನ?
ಹೊಡೆಯೋದು ಹೊಡೆದೇವು.
ಅಣ್ಣ ಏನಂತನ ಗೊತ್ತನ?
ಹಾ
ಮೈಲಾರಣ್ಣ ಅದು ನೋಡಿದ್ರೆ ಟವರಸ್ ಲಾರಿಗೈತಿ, ನಾ ಇಂಡಿಕಾ ಕಾರ್ ಆಗಿನಿ. ಅಪ್ಪಿತಪ್ಪಿ ಮ್ಯಾಗ್ ಬಿದ್ರೆ ನನ್ನ ಪರಿಸ್ಥಿತಿ ಏನಾಗ್ಬೋದತ್ತ ನಾವು. ನಡಿ ಈಗ.
ಗಾದಿ ಮ್ಯಾಗ ಕೂತಂಗ ಆಗುತ್ತಾ, ಮತ್ತೇನಾಗುತ್ತಾ ಮಾವ?
ಆ ಅಣ್ಣ ಇದು ಗಾದೆ, ಇದು ತೆಲುಗು ತಗೊಂಡು ಹೋಗಿದ್ದಾನೆ.
ಆ ಆಕಿ ನಮ್ಮ ತಂಗಿ ನಾ ಕೊಡಲ್ಲ.
ಓಕೆ, thank you, ಧನ್ಯವಾದಗಳು. ಈಗ ಒಂದು ಓಕೆ, thank you, ಧನ್ಯವಾದಗಳು ಅಂತ ಹೇಳ್ತಾ ಈಗ ಅಪೇಕ್ಷೆ ಮೇರೆಗೆ ಎರಡು ಗೀತೆ ಅದಾವು ಕಮಿಟಿಯರು.
ಹಾ, ಜೈ ಹಿಂದ್.
ಯಾವ್ಯಾವ್ದು?
ಒಂದು ಕನ್ನಡ ರಾಜ್ಯೋತ್ಸವ ಕುರಿತು ಮತ್ತೊಂದು ಗೀತೆ ಹಾಡ್ಬೇಕು, ಮಲೆ ಮಹದೇಶ್ವರ ಕುರಿತು ಒಂದು ಗೀತೆ ಹಾಡ್ಬೇಕು.
ಆ ನಾಡು ನುಡಿ ಜಲ. ಓಕೆ.
ಹಾ, ಇವೆರಡದ
ಆದ್ರೂ ಮಾವ ನಾ ಬಂದ್ಬಿಡ್ತೀನಿ ಒಲ್ಲೆ ನಂಗೆ. ಆದ್ರೆ ಒಂದು ಮಾತು, ಆದ್ರೆ ತಿಳಿದವ್ರ ಒಂದು ಮಾತು ಹೇಳ್ಯಾರ, ಮುದುಕಗೆ ಮದ್ವೆ ಮಾಡಬಾರ್ದಂತ, ಅಡವ್ಯಾಗ ಅಡ್ಕಿ, ಆ ಅಡವ್ಯಾಗ ಅಡ್ಕಿ ಹೊಡಿಬಾರ್ದಂತ ಮುದುಕಗೆ ಮದ್ವೆ ಮಾಡಬಾರ್ದು.
ಏನಂತ ಅಡಿಕೆ ಹಂಗಲ್ಲದ, ಏಯ್ ಹಂಗಲ್ಲದ, ಚಲೋ ಆತಲ್ಲ
ಯಾಕ?
ಅಲ್ಲ, ನೀ ಬಿಡಿಸಿ ಹೇಳ್ಬೇಕು ಈಗ ಮುದುಕಗ ಯಾಕೆ ಮದುವೆ
ಅಲ್ಲ
ತಡಿ,
ಮಾಡಬಾರ್ದು?
ಅಪ್ಪಾಜಿ, ಚಲೋ ಆತಲ್ಲ.
ಯಾಕ
ಅಡಿಕ್ಯಾಗ ಅಡಿಕೆ ಹೊಡೆದ್ರೆ ಏನಾಗತ್ತ ಕಾಕ?
ಅಡವಿ ಪಾಲಾಗತ್ತ?